WHO ನಿಯಮ ಉಲ್ಲಂಘಿಸಿ ಮಾರಾಟ ಮಾಡಲಾಗ್ತಾ ಇದ್ದ ಡಿಹೈಡ್ರೇಷನ್ ಪಾನೀಯಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲಾಗಿದೆ. ಇಂತಹ ಪಾನೀಯಗಳ ಮೇಲೆ ಹಾಕಲಾಗ್ತಾ ಇದ್ದ ORS ಮುದ್ರೆಗೆ ಬ್ರೇಕ್ ಬಿದ್ದಿದೆ. ಈ ಮೂಲಕ ಕಳೆದ ಕೆಲ ವರ್ಷಗಳಿಂದ ಹೈದರಾಬಾದ್ ಮೂಲದ ಮಕ್ಕಳ ತಜ್ಞೆ ಡಾಕ್ಟರ್ ಶಿವರಂಜನಿ ಸಂತೋಷ್ ನಡೆಸ್ತಾ ಇದ್ದಂತಹ ಹೋರಾಟಕ್ಕೆ ಜಯ ಸಿಕ್ಕಿದೆ.
ಕೋಲ್ಡ್ರಿಫ್ ಕೆಮ್ಮಿನ ಸಿರಪ್ ಸೇವಿಸಿ ದೇಶದಲ್ಲಿ ಇಪ್ಪತ್ತೆರಡಕ್ಕೂ ಹೆಚ್ಚು ಮಕ್ಕಳು ಮೃತಪಟ್ಟ ಘಟನೆಯನ್ನ ಗಂಭೀರವಾಗಿ ಪರಿಗಣಿಸಿರುವ ಕೇಂದ್ರ ಸರ್ಕಾರ ಎಲ್ಲಾ ಔಷಧಗಳ ಗುಣಮಟ್ಟದ ಪರೀಕ್ಷೆಗೆ ಹೊಸ ಕಾನೂನು ತರಲು ಸಿದ್ಧತೆ ನಡೆಸಿದೆ. ಇದರ ಬೆನ್ನಲ್ಲೇ ಮತ್ತೊಂದು ಮಹತ್ವದ ಬೆಳವಣಿಗೆ ನಡೆದಿದೆ. ಅದೇನಂದ್ರೆ ನಕಲಿ ಓಆರ್ಎಸ್ಗೆ ಫುಲ್ ಸ್ಟಾಪ್ ಬಿದ್ದಿದೆ. ORS ಸೋಗಿನಲ್ಲಿ ಬೇಕಾಬಿಟ್ಟಿ ಲೇಬಲ್ ಹಾಕಿಕೊಂಡು ತಂಪು ಪಾನೀಯ ಅಥವಾ ಸಿಹಿ ದ್ರಾವಣ ಮಾರಾಟ ದಂಧೆ ನಡೆಸುತ್ತಿದ್ದ ಕಂಪನಿಗಳ ಹಾವಳಿಗೆ ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ ಬ್ರೇಕ್ ಹಾಕಿದೆ. ಹೈದರಾಬಾದ್ ಮೂಲದ ಮಕ್ಕಳ ತಜ್ಞೆ ಡಾಕ್ಟರ್ ಶಿವರಂಜಿನಿ ಸಂತೋಷ್ ಕಳೆದ ಎಂಟು ವರ್ಷಗಳ ಕಾಲ ನಡೆಸಿದ್ದ ಹೋರಾಟಕ್ಕೆ ಕೊನೆಗೂ ಜಯ ಸಿಕ್ಕಿದೆ. ವಿಶ್ವ ಆರೋಗ್ಯ ಸಂಸ್ಥೆ ಶಿಫಾರಸು ಮಾಡಿದ ORS ಅನ್ನ ಮಾತ್ರವೇ ಬಳಸಬೇಕು ಅನ್ನುವ ಆದೇಶ ಹೊರಬಿದ್ದಿದೆ.
We have won it. The newspaper reported the fourteen ten order. That wasn't clear, and it said O R S can be used, but they have given a clarification today and we have won it. They can not only not use O R S, they cannot sell it from today, right, right now from today. No misleading label with O R S can be sold. We have won the battle.
Doctor Shivaranjini ಯಾರು? ಹೇಗಿತ್ತು ಹೋರಾಟದ ಹಾದಿ?
What nonsense is this, man?
ಮಕ್ಕಳ ತಜ್ಞರಾದ ಡಾಕ್ಟರ್ ಶಿವರಂಜಿನಿ ಸಂತೋಷ್ ಹೈದರಾಬಾದ್ನಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ORS ಸೋಗಿನಲ್ಲಿ ನಕಲಿ ಲೇಬಲ್ ಅಂಟಿಸಿಕೊಂಡು ತಮ್ಮ ಪಾನೀಯ ಉತ್ಪನ್ನಗಳನ್ನ ಮಾರಾಟ ಮಾಡುತ್ತಿದ್ದ ಕಂಪನಿಗಳ ವಿರುದ್ಧ ದಶಕದ ಹಿಂದೆಯೇ ಇವರು ಹೋರಾಟ ಆರಂಭಿಸಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇವರು ORS ದುರ್ಲಾಭ ಪಡೆಯುತ್ತಿರುವವರ ಹಾವಳಿ ವಿರುದ್ಧ ತೆಲಂಗಾಣ ಹೈಕೋರ್ಟ್ಗೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿದ್ರು. ಎಲೆಕ್ಟ್ರೋಲೈಟ್ಸ್ ಮತ್ತು ಗ್ಲೂಕೋಸ್ಗಳ ಮಿಶ್ರಣ ನಿಗದಿತ ಪ್ರಮಾಣದಲ್ಲಿದ್ರೆ ಮಾತ್ರ ಅದು ORS ಆಗುತ್ತೆ ಅಂತ WHO ಶಿಫಾರಸು ಮಾಡಿದೆ. ಈ ಗುಣಮಟ್ಟ ಕಾಯ್ದುಕೊಳ್ಳದೆ ಬೇಕಾಬಿಟ್ಟಿ ಲೇಬಲ್ ಅಂಟಿಸ್ಕೊಳ್ಬಾರ್ದು ಅಂತ ಕೋರ್ಟ್ ಮೆಟ್ಟಿಲೇರಿದ್ರು. ಇದೀಗ ORS ವಿಚಾರದಲ್ಲಿ FSSAI ಸ್ಪಷ್ಟನೆಯೊಂದನ್ನ ನೀಡಿದೆ. ಪಾನೀಯಗಳು ಅವು ಹಣ್ಣಿನ ರಸಗಳನ್ನ ಆಧರಿಸಿದ್ದಾಗಿರಲಿ, ಕಾರ್ಬೋನೇಟ್ ರಹಿತ ಅಥವಾ ನೇರ ಕುಡಿಯಲು ಸಿದ್ಧವಾಗಿರುವ ಉತ್ಪನ್ನಗಳಾಗಿರಲಿ, ಅವು ORS ಅಂತ ಲೇಬಲ್ ಹಾಕಿಕೊಂಡಿದ್ದಲ್ಲಿ ಅದು ಕಾಯ್ದೆ ಉಲ್ಲಂಘಿಸಿದಂತಾಗುತ್ತೆ ಅಂತ ಎಚ್ಚರಿಕೆ ನೀಡಿದೆ.
O R S ತಯಾರಿ ಹೇಗಿರಬೇಕು? ORS ತಯಾರಿಸುವಾಗ ಒಂದು ಲೀಟರ್ ನೀರಿಗೆ ಎರಡು ಪಾಯಿಂಟ್ ಆರು ಗ್ರಾಂ ಉಪ್ಪು, ಒಂದು ಪಾಯಿಂಟ್ ಐದು ಗ್ರಾಂ ಪೊಟ್ಯಾಷಿಯಂ ಕ್ಲೋರೈಡ್, ಎರಡು ಪಾಯಿಂಟ್ ಒಂಬತ್ತು ಗ್ರಾಂ ಸೋಡಿಯಂ ಸಿಟ್ರೇಟ್ ಹಾಗೂ ಹದಿಮೂರು ಪಾಯಿಂಟ್ ಐದು ಗ್ರಾಂ ಸಕ್ಕರೆ ಮಿಶ್ರಣ ಮಾಡಿರಲೇಬೇಕು ಎಂದು ವಿಶ್ವ ಆರೋಗ್ಯ ಸಂಸ್ಥೆ ಶಿಫಾರಸು ಮಾಡಿದೆ. ಇದನ್ನೇ ತಯಾರಿಕಾ ಕಂಪನಿ ಪಾಲಿಸಬೇಕಾಗಿದೆ. Bureau report, news eighteen Kannada.
And we have won it.